ಏನ ಮುಲ್ಲೆ, ಚರಂಡಿ ಮೇಲೆಲ್ಲ ಕಲ್ಲು ಮುಚ್ಚಿತಡಲೇ. ಅದಕ್ಕೆ ಬಾನು ನಾನು ಹೇಳಿದ್ದು ಬಯಕಾಕನ ಅಂತ. ಹ್ಞೂ, ಬಾ ಅಕ್ಕನ. ಇವನೇನ ಗೋನರ್ ಕಪಾಲಪ್ಪನಂಗೆ ಒತ್ತಿದ್ದು ತಟ್ಟಲೆ. ಲೇ, ಇವಾಗ ನಿನ್ನ ಬಿತ್ತಿತ್ತೀರೆ. ನನ್ನ ಮಾಮ ಅಂತ ತೂರ, ನೀನು ಬಾಳು ಮಾಮ ಅಂತ ತೂರ. ವಲ್ಲೈ, ವಲ್ಲಿನ, ವಲ್ಲೈ. ಅಂಗಡಿ. ಲೇ, ಇವಳು ಕೇಳಲ್ಲ ಲೇ, ಹಾಕ್ಬಿಡು ಬರ. ಬುರು ಬುರು ನಂಗ ಬರ ಬರ ನಂಗ ಬರ. ಅದಕ್ಕೆ ಬಾನುನ ಬಾಮ ಅಂತ ತೂರ, ಮಾಮ ಅಂತ ತೂರ. ವಲ್ಲೈ, ವಲ್ಲಿನ. ತೂಗೆ ಮಾಮ ಅಂತ ಮೇಲೆ ಕೆತ್ತಂತೀನಿ ತೂರ. ವಲ್ಲೈ, ವಲ್ಲೈ, ನೀನ ನೋಡಾ ಬಾಳು, ಅವಳು ಹೆಂಗೆ ತಲೆ? ಕುಯೆ, ಕುಯೆ ಇವಾಗ. ವಲ್ಲೈ, ವಲ್ಲಿನ.
ಲೇ ಮುಕ್ತ, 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 ಏಯ್ ಮುಕ್ತ, ಎತ್ತದ್ಲು ಮಗು? ಇಲ್ಲಿಂದ ಮುಂದಕ್ಕೆ ಹೋಗಲ್ಲ, ಅವಳಿಗೆ ಊರು ತಿಳಿದು ಎತ್ತೋಗ್ಬಿಟ್ಲು. ಲೇ ಗೀತೆ, ಗೀತೆ, ಯಾಕಮ್ಮ ಹಂಗೆ ಕೂಗ್ತಾ ಇದ್ದೀರಾ? ಮಗು ಇಲ್ಲಮ್ಮ ಸಾವಿತ್ರಿ, ಮಗು ಇಲ್ಲ. ಆವಾಗ ಈಚೆಗೆ ಬಂದ್ಲ, ಎತ್ತೋಗ್ಬಿಟ್ಲ ಏನು? ಒಳಗೆ ಅವಳೇನು? ಅಯ್ಯೋ, ಎತ್ತೋದ್ಲಮ್ಮ. ಯಾಕಮ್ಮ, ಏನಮ್ಮ? ಇಲ್ಲ, ಮಗು ಎಲ್ಲೇ? ಇಲ್ಲ, ಈಚೆ ಆಡ್ಕೊಂತ ಇದ್ಲೆ. ಸ್ನೇಹ, ಸ್ನೇಹ ಪುಟ್ಟಿ, ಗೀತಾ, ಮಗು ಇಲ್ಲ ಗೀತಾ ಒಳಗ? ಇಲ್ಲ ಸಾವಿತ್ರಕ್ಕ, ಇಲ್ಲಮ್ಮ, ಎತ್ತೋದ್ಲು ಮಗು. ಸ್ನೇಹ ಪುಟ್ಟಿ.
ಏನು?
ಅಮ್ಮ, ಮುಕ್ತ ನೋಡ್ದ ನೀನು? ಇಲ್ಲೆಲ್ಲ ಆಟ ಆಡ್ತಾ ಇದ್ಲಾ?
ಹ್ಞೂ, ನಾನೇನು ಮನೆಗೆ ಬಂದಿರೋ ಮಕ್ಕಳನ್ನೆಲ್ಲ ಕಾಯ್ಕೊಂಡಿರಕ್ಕೆ ನಂಗೇನ್ ಬೇರೆ ಕೆಲಸ ಇರಲ್ಲ? ನಾನೇನ್ ನೋಡ್ಲಿ?
ಅಲ್ಲ, ನೋಡ್ದೇನೋ ಅಂತ ಕೇಳಿದ್ನಮ್ಮ.
ಇಲ್ಲ, ನಾನು ಯಾರನ್ನೂ ನೋಡಿಲ್ಲ.
ಅಯ್ಯೋಲೆ, ನಿಮ್ಮ ಅಣ್ಣ ನನ್ನ ಸುಮ್ಮನೆ ಬಿಡ್ತಾನೇನೆ? ಎಂಟು ಗಣ್ಣವ್ರಿಬ್ರು ಮಗುವಾಗಿ ಪ್ರಾಣ ಇಟ್ಕೊಂಡವ್ರೆ. ಮೊದಲೇ ಹೆಣ್ಣು ಮಗುನ ಕಂಡ್ರೆ ನಿಂಗೆ ಆಗಲ್ಲ ಅಂತ ಬೇರೆ ಅಂತಾರೆ ಯಾವಾಗ್ಲೂ. ಈ ಎಲ್ಲ ಮಗು ಎಂತ ಕೆಲಸ ಆಗೋಯ್ತೆ ಗೀತೆ? ಆ ಮನೆಗೂ ಎಲ್ಲೂ ಇಲ್ಲ. ಅಕ್ಕ, ಒಳಗಿಲ್ಲೇನಕ್ಕ ಮಗುವ? ಇಲ್ಲಮ್ಮ, ಒಳಗಿಲ್ಲ. ಮಕ್ಕಳೆಲ್ಲ ಮನೆಗೆ ಅವ್ರೆ, ಇವಳು ಎಲ್ಲಿಗೆ ಹೋದ್ಲಂತ? ಆ ಎಂತ ಕೆಲಸ ಆಯ್ತು? ಅಯ್ಯೋ, ಚಿಕ್ಕ ಮಗು ಎಷ್ಟು ದೂರನ ಹೋಗಿರಲ್ಲ, ಇಲ್ಲೇ ಎಲ್ಲ ಹೋಗಿತ್ತಾಳೆ ನಡಿಯಮ್ಮ, ನೋಡಿದ್ರೆ ಆಯ್ತು. ಅಯ್ಯೋ, ಎಂತ ಕೆಲಸ ಆಗೋಯ್ತು? ಸಾವಿತ್ರಮ್ಮ, ಈ ಅಮ್ಮನ ಮನಕ್ಕೆ ಹೋಗೋಳೆ ನೋಡಮ್ಮ, ಮಕ್ಕಳಿಗೆ ಏನು ತಿಳಿತದೆ? ಆ ಸರೋಜಮ್ಮನ ಮನೆಗೆ ಹೋಗೋಳೆ ನಮ್ಗೆ ನೋಡು. ಸರೋಜಕ್ಕ, ಸರೋಜಕ್ಕ, ಯಾಕೆ, ಏನು ಅಕ್ಕ, ಮಗುವೇನ ಬಂದ್ಲಕ್ಕ? ಯಾವ ಮಗುವ? ಅದೇ ಗೀತವರ ಅಣ್ಣ ಮಗಳ ಚಿಕ್ಕ ಮಗುವ? ಓ, ಅವಳಾ? ಇಲ್ಲ, ಬಂದಿಲ್ಲ. ನೋಡಿಲ್ಲ ನಾವು. ಯಾರಿಗೆ ಬರ್ತಾಳೆ ಇಲ್ಲಿಕ ನಮ್ಮ ಮನಕ? ಬಂದ್ರೆ ಸರಿಯಾಗಿ ಹೇಳುವ, ಗೂಗಲ್ಗೆ ಹಾಕಿ ಕಳಿಸ್ತೀನಿ ಅಷ್ಟೇ. ಅಯ್ಯೋ, ಆ ಎಳೆ ಮಗು ಮೇಲೆ ಯಾಕೆ ಕಾಂಗ್ರೆ ಆಗ್ತಾ ಇದೆಯಾ? ಕೇಳಿದ್ನಷ್ಟೇ. ಇಲ್ಲ, ಬಂದಿಲ್ಲ. ನಿಮ್ಗೇನು ಮಾನ ಮರ್ಯಾದೆ ಏನಿಲ್ಲ? ಏನಕ್ಕೆ ಬರೋದು ನಮ್ಮ ಮನೆ ಒಳಕ? ನಾವ್ ಹಂಗೆ ನಿಮ್ಮ ಮನೆಗೆ ಬರ್ತೀರಾ? ಏನು ಕೆಲಸ ನಿಮ್ಗ? ಮಾನ ಮರ್ಯಾದೆ ನಿಂಗೆ ಐತಾ?
ಹಾಂ, ಇದ್ರೆ ಭದ್ರವಾಗಿ ಪೆಟ್ಟಾಗಿಕ್ಕೊಂಡು ಬೀಗ ಹಾಕೋ. ಮಾವನೇ ನಿಂಗೇನು ಭಾಗ ಕೊಟ್ಟಿಲ್ಲ, ಇದು ನಿಂದಮ್ಮ ಇದು ನಮ್ಮದಮ್ಮ ಅಂತ. ಇದೆಲ್ಲ ಒಂದೇ ಮನೆ. ನಿಂಗೊಬ್ಳಿಗೆ ಎಲ್ಲ ಬಾಯಿ ಇರೋದು, ನಮಗೂ ಬಾಯಿ ಐತೆ. ಏ ಎಳೆ ಕಣ್ಣು ಬಂದ್ಲ ಅಂತ ಕೇಳೋದಕ್ಕೆ ಎಷ್ಟು ಮಾತ್ರ ಮಾತಾಡ್ತಾ ಇರೋದು ನೀನು? ಇಲ್ಲ ಅಂತ ಹೇಳು. ಯಾಕೆ ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ಹಾಂ, ಹೆಂಗ ಮನೆಯಿಂದ ಆಸ್ಕಾಕ್ಬಿಟ್ಟವ್ರೆ, ಹೇಳೋರು ಕೇಳೋರು ಇಲ್ಲ ಅಂತ ಅನ್ಕೊಂಬಿಟ್ಟಿದ್ಯಾ ನಂಕ? ಹಾಂ, ಓ ಹೇಳೋರು ಕೇಳೋರು ಇಲ್ಲ ಅಂತೆಲ್ಲ ನಾನು ಹೇಳ್ತಾ ಇರೋದು. ನೀನೇನಂತ ಮಾತಾಡ್ತಾ ಇದೀಯಕ್ಕ? ನಿಂಗೇನು ಮಾನ ಮರ್ಯಾದೆ ಇಲ್ಲ ಅಂತ ಕೇಳ್ತಾ ಇದೀಯಾ? ಮಾವನ ನಿಂಗೇನು ಬರ್ಕೊಟ್ಟವನ ಮನೇನ, ನೀನು ಬೇರೆ ಇರು ಅಂತ ಏನಿಲ್ಲಲ್ಲ? ಏ ಬಾವ ಕೊಟ್ಟವನ ಬಿಟ್ಟವನ ಅದೆಲ್ಲ ಕತೆ ಬೇಡ. ಆ ಜಾಗ ನಂದು ಅಂತ ನಿಮ್ಗೆಲ್ಲ ತಿಳಿದಲ್ಲ. ಏನಕ್ಕೆ ಬರ್ಬೇಕಾಗತ್ತೆ ನೀವು? ಏನಕ್ಕೆ ಬರ್ಬೇಕು? ಏನು ಕೆಲಸ? ಮಾವನ್ ಹೇಳ್ತಾನಲ್ಲ ಇದು ನಿಮ್ದು ಅದು ಅವ್ರದ್ದು ಅಂತ, ಆವತ್ತು ಬರಲ್ಲ. ಎರಡು ಕಾಲು ಕೂಡ ಐತಲ್ಲ ನಿನ್ನ ಮನೆಗೆ, ನೋಡ್ಕೊಂಡು ಮಾತಾಡು. ಬಾಯ್ ಐತೆ ಅಂತ ಏನಾರ ಮಾತಾಡಬೇಡ. ನಿನ್ ಕೈತ ಮಾನ ಮರ್ಯಾದೆ ಅದನ್ನ ಭದ್ರವಾಗಿ ಇಕ್ಕೋ.
ಏನ್ ಸಾವಿತ್ರಮ್ಮ, ನಮ್ಮ ಅಮ್ಮನ ಮೇಲೆ ಹಂಗ ಜಗಳಕೋತಾ ಇದೀಯಾ?
ನೀನ್ ಬಾಯಿ ಮುಚ್ಕೊಂಡಿರೇ, ಇಲ್ಲಿ ದೊಡ್ಡವ್ರು ಮಾತಾಡ್ತಾ ಇರೋದು, ನೀನ್ ಯಾಕೆ ಮಾತಾಡ್ತಾ ಇದೀಯಾ?
ನೀನ್ ಬಾಯ್ ಮುಚ್ಕೊಂಡಿರೋ.
ಕೊಟ್ರೆ ಹೆಂಗಿರ್ಬೇಕೋ ನಿಂಕ ಗೂಬಿಲ್ಗ.
ಹ್ಞೂ, ಕೊಡ್ತೀಯಾ ಕೊಡ್ತೀಯಾ. ನಿಮ್ಮ ಅಪ್ಪನ ಮನೆಯಿಂದ ತಂದಾಕಿಲ್ಲ ಇಲ್ಲಿ.
ಏಯ್, ಸಾಕಿರೋದು ನಾನು ನಿನ್ನ, ಬಾಯಿ ಮುಚ್ಕೊಂಡಿರ್ಬೇಕು.
ಹ್ಞೂ, ನಿಮ್ಮ ಅಪ್ಪನ ಮನೆಯಿಂದ ತಂದಾಕ್ಬಿಟ್ಟು ಸಾಕಿದ್ಯಾ ನನ್ನನ್ನ. ನಮ್ಮ ತಾತನ ಆಸ್ತಿ ಒಳಗೆ ನೀನ್ ಸಾಕಿರೋದು ನನ್ನನ್ನ.
ಏ ಸಾವಿತ್ರಿ, ಏನೇ ಅದು?
ಆ ಏನೂ ಇಲ್ಲ.
ಏನು ಯಾವಾಗ ನೋಡಿ ನಮ್ಮ ಅಮ್ಮನ ಮೇಲೆ ಜಗಳಕ್ಕೆ ಹೋಗ್ತಾನೆ ಇರ್ತೀಯ?
ಏ ಏನಿದು?
ಅಯ್ಯೋ ಮಗು ಮುಕ್ತ ಕಾಣಿಸ್ತಾ ಇಲ್ಲ ಮವ. ಏನೋ ಒಳಕ್ ಹೋಗೋಳೇನೋ ಮನೆ ಒಳಕ್ಕ ಅಂತ ಹೇಳ್ಬಿಟ್ಟು ಹೋಗಿ ಕೇಳಕ್ ಹೋದ್ರೆ ಹೇಳ್ತಾಳೆ, ನಿನ್ ಕೆಲ ಮಾನ ಮರ್ಯಾದಿಲ್ಲ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ನನ್ನ ಮೇಲೆ ಜಗಳಕ್ಕೆ ಬರ್ತಾಳೆ ಸಾವಿತ್ರಕ್ನು.
ಲೇ ಸರೋಜೆ, ನಿಂಗೆ ಮಾನ ಮರ್ಯಾದೆ ಅದ? ಅದನ್ನು ಪೆಟ್ಟಾಗಿಕ್ಕೊಂಡು ಬೀಗ ಹಾಕ್ಕೊಂಬಿಡು ಆಯ್ತಾ? ನಮ್ಗಿಲ್ಲ ಮಾನ ಮರ್ಯಾದೆ, ನಮ್ಗೆ ಯಾಕಿಲ್ಲ ಅನ್ನೋ. ನಮ್ಮ ಅಪ್ಪನಿನ್ನ ಯಾರಿಗೂ ಭಾಗಗಳು ಹಂಚಿಲ್ಲ. ನೀವು ಅಲ್ಲಿಗೆ ಹೋಗ್ಕೂಡ್ದು ಇಲ್ಲಿಗೆ ಹೋಗ್ಕೂಡ್ದು ಅಂತ ನಮ್ಮ ಅಪ್ಪನ ಭಾಗಗಳು ಕೊಡ್ತಾನಲ್ಲ, ಆವಾಗ ಆ ಮಾತು ಮಾತಾಡು. ಬಾಯಿ ಮುಚ್ಕೊಂಡಿರ್ಬೇಕು. ನಿನ್ಗೆ ಅಲ್ಲಿ ಜಾಗ ಕೊಟ್ಟಿರೋದೇ ಹೆಚ್ಚು. ಇಲ್ಲೆಲ್ಲ ಮಾತಾಡೋಕೆ ಬಂದಿದ್ಯ ಅಂದರೆ ಅಷ್ಟೇ. ಇನ್ನ
ಪೋ, ಏನಪ್ಪ ಹಂಗ್ ಮಾತಾಡ್ತಾ ಇದೀಯಾ?
ಮಾತಾಡ್ತೀಯ ಮಾತು? ಮಕ್ಕಳು ಮಕ್ಕಳಂಗಿರ್ಬೇಕು. ಅವ್ರು ಮೂವರು ಇಲ್ಲ ಒಳಗ, ಇಲ್ಲಿಗೆ ಬಂದಿದ್ಯಾ ಮಾತಾಡಕ್ಕ? ಹಾಂ.
ಲೈ, ಯಾಕೋ ನನ್ನ ಮಗಳು ನಂಗೆ ಹೋಯ್ತಾ ಇದೆ ಚಿಕ್ಕೋನೆ, ಯಾಕೆ ಹೇಳ?
ಏಯ್, ಮಕ್ಕಳನ್ನ ಬೇಡ ಅಂತ ಬಿಟ್ಬಿಟ್ಟು ಹೋಗಿದ್ಯಾ? ನಿಂಕ ಇದಕ್ಕ ಸಂಬಂಧ ಇಲ್ಲ. ನಾವು ಹೆಂಗಿದ್ದೀರೋ ನಾವು ಸಾಕೋ ಮಕ್ಕಳು ಹಂಗೆ ಇರಬೇಕು. ಬಾಯಿ ಮುಚ್ಕೊಂಡು ಹೋಗ್ಬೇಕು ನೀನು. ನಿನ್ನ ಮಕ್ಕಳು ನಿನ್ನ ಹತ್ರ ಇದ್ದಾಗ ಮಾತಾಡು, ಜಾಸ್ತಿ ಮಾತಾಡಬೇಡ ನೀನು. ಏಯ್, ಅವ್ರ ಮೂವರು ಒಳಗಿಲ್ಲ ಮಾನವಾಗೆ. ಕೊಬ್ಬ ನಿಂಕ, ಕೊಬ್ಬೇನ ನಿಂಕ, ದುರಂಕರನ ನಿಂಕ? ಕಾಪಾಡಕ್ಕೆ ಕೊಟ್ರೆ ಹೆಂಗಿರ್ಬೇಕು? ನಡಿಯ ಒಳಕ ನಡಿಯೇ. ಇಲ್ಲೇ ನಿಂತಿದ್ದಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಉತ್ಸುರ್ ಬರ್ ಕೂಡ್ದು ಬಾಯಿ ಮುಚ್ಕೊಂಡಿರ್ಬೇಕು. ಅಮ್ಮನಂಗೆ ಯಾರಾಡಿದ್ಯ ಅಂದರೆ ಜುಟ್ಟುಗಳು ಕಟ್ ಮಾಡಿಬಿಡ್ತೀನಿ.
ಲೇ ಸ್ನೇಹ ಬಾರೆ, ಅವ್ರ ಜೊತೆಗಿರ್ಬೇಡ, ಬಾರೆ ನೀನು. ಬಾರೆ, ನನ್ನ ಮಾತು ಕೇಳ, ನಾನು ಸಾಕ್ತೀನಿ ಬಾರೆ ನಿನ್ನ.
ಸಾಕ್ತಾಳೋಗು, ಅವಳಿಗೆ ತಿನ್ನಕ್ಕೆ ಗತಿ ಇಲ್ಲ, ನಿನ್ನನ್ನು ಸಾಕ್ತಾಳೋಗು. ಅವಳ ಮಕ್ಕ ನೋಡು ಸಾಕಿ.
ಲೈ, ನೀನ್ ಯಾರು ನನ್ನ ಮಕ್ಕಳು ನೋಡಿಯಕ್ಕ? ನೀನ್ ಯಾರು ಹೇಳು ನನ್ನ ಮಕ್ಕಳು ನೋಡಿಯಕ್ಕ?
ಏಯ್, ಬಾಯಿ ಮುಚ್ಕೊಂಡಿರ್ಬೇಕು. ಯಾರು ಗೀರು ಅಂದಿದ್ದೆ ಅಂದರೆ ಬೀಳ್ತಾವ ನಿಂಕೂನಿ ಏಟುಗಳು. ಮಾಡೋಕ್ಕೇನು ನಿಂಗೆ ಕೆಲಸ ಇಲ್ಲ?
ಕೆಲಸ ಇಲ್ಲೇನೆ?
ಸಾವಿತ್ರಮ್ಮ, ನಮ್ಮ ಮಗು ನೋಡೋದು ನಡಿಯಮ್ಮ. ಏನು ಹೆಚ್ಚು ಕಮ್ಮಿ ಆಯ್ತೋ ಏನೋ, ಮಗು ಕಾಣಂಗೆ ದಿಗ್ಲಾತೈತೆ. ನನ್ನ ಮಗನ ಮೊದಲೇ ಹೆಣ್ಮಕ್ಳು ಕಂಡ್ರೆ ನಿಂಗೆ ಆಗಲ್ಲ ಆಗಲ್ಲ ಅಂತ ಇದ್ನು. ಇವಾಗ ಏನೋ ನಮ್ಮ ಮಗುಗೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಾನು ಇನ್ನೇನು ಸುಮ್ಮನೆ ಬಿಡ್ತಾನೇನಮ್ಮ? ಅಯ್ಯೋ, ನೀನೇನು ದಿಗ್ಲು ಬೀಳ್ಬೇಡ ಬಿಡಮ್ಮ. ಇಲ್ಲೇ ಎಲ್ಲೋ ಆಡ್ತಾ ಇರ್ತಾಳೆ, ಎಷ್ಟು ದೂರ ಆಗ್ತಾಳೆ? ಇಲ್ಲೇ ಎಲ್ಲ ನಾವು ಹುಡುಗರ ಜೊತೆಗೆ ಆಡ್ತಾ ಇರ್ತಾಳೆ. ಅಯ್ಯೋ, ಫಸ್ಟ್ ಅವಳು ನೋಡ್ಬೇಕಮ್ಮ, ಅವಾಗ ನಂಗೆ ಮನ್ಸಿಗೆ ನೆಮ್ಮದಿ. ಹಂಗೆ ಬಾಮ್ಮ. ನೋಡಕ್ಕ ತಳಕು ಬಳಕು ಗಾವಳೆ ಅಂತ ಈ ಸುಪ್ನಾತಿನ ನಿಮ್ಮ ಅಣಕಟ್ಟಿ ಕರ್ಕೊಂಬಂದೆ. ಹ್ಞೂ, ನೀನು ಎಂಥವನಂತ ನನಗೆ ತಿಳಿದೇನಾ?
ನೀನು ತಿಳ್ಕೊ ಬಳಕಾಗಿರೋನು ಕಟ್ಕೋವಾಗ ಯಾವನ್ನ ಯಾರು ಬೇಡ ಅಂತಂದ್ರು? ಥೂ ಅಂತ ಉಗಿದ ಮನೆಯಿಂದ ಎಲ್ಲಾರು ನೀನು ಆಚ್ಕಾಕವ್ರೆ. ನಿಂದೇನೆ ರೋಪ? ಏನು ರೋಪ?
ಲೇ ಸ್ನೇಹ, ಬಾರ ಇಲ್ಲಿ, ಬಾ ಇಲ್ಲಿ.
ಕರ್ಕೊಂಡೋಗು ಕರ್ಕೊಂಡೋಗು. ನೀನು ಬುದ್ಧಿಗ್ಲೇ ಇವಳ್ಕಿರೋದು. ನೋಡೋದು ನೋಡಿ ಹೆಂಗೆ ನೋಡ್ತಾಳೆ, ಕಣ್ಣಿಗೆ ಕಿತ್ತಾಕ್ಬಿಡ್ಬೇಕು ಇವಳ್ಕ.
ಇರು, ನಾ ಶಿವಪ್ಪ ತಾತನ್ ಬಂದ್ಮೇಲೆ ಹೇಳ್ತೀನಿ. ಯಾಕೆ ನೀ ನನ್ನ ಹೊಡ್ದಿರೋದು ಗುಂಡ?
ಬೀಳ್ತವೆ ಇಲ್ಲೇ ಇದ್ರೆ ಏಟಿಗಳು ನಿಂಕ.
ಏಯ್, ನೀನು ಯಾವ ತಾತನ ಕೂಡ ಹೇಳೋದು ಬೇಡ, ಬಾರೆ ಬಾರೆ, ನಾನು ಸಾಕ್ತೀನಿ ನಿನ್ನ.
ನಿಂಗೆ ತಿನ್ನಕ್ ಗೊತ್ತಿಲ್ಲ, ನಂಗೇನಕ್ಕೆ ಮಣ್ಣ?
ಬಾರೆ ಬಾ ಅಂತ ಹೇಳೋದ್ ಮತ್ತೆ ಕೇಳ್ಬೇಕು.
ಹೋಗೆ, ನಿಮ್ಮಮ್ಮನ ಕೂಗ್ತಾಳೆ ಹೋಗು, ಉದ್ಧಾರ ಮಾಡ್ತಾಳೋಗಿ ನಿನ್ನನ್ನು.
ಸ್ನೇಹ.
ಆ ಮಕ್ಕಳು ಕೂಡ ನಿನ್ನನ್ನು ಸೇರಲ್ಲ ಲೇ. ಏನಕ್ಕೆ ಈ ಬಾಳ್ ಬಾಳ್ತಾ ಇದೆಯಾ? ಎಲ್ಲನ ಕೆರೆನೋ ಬಾಯಿನ ನೋಡ್ಕೊಂಡು ಸಾಯೋಗೆ ಸಾಯೋಗು. ನಿನ್ನಿಂದ ನಮ್ಗೆ ಮಾನ ಮರ್ಯಾದೆ ಇಲ್ಲ. ಆ ಪ್ಲಾಸ್ಟಿಕ್ ಸಾಮಾನುಗಳು ಮಾರೋನಿಂದ ಓಡಾಡ್ತಾ ಇದೆಯಂತಲ್ಲ, ಹಾಂ? ಮನೆಗೆ ಎಲ್ಲರಿಗೂ ಹೇಳಿದ್ದೀನಂದ್ರೆ ನಿನ್ನನ್ನು ಕೊಚ್ಚಾಕ್ತಾ ನೋಡ್ಕ.
ಏಯ್, ಇಲ್ದಿದ್ದೆಲ್ಲ ಮಾತಾಡ್ಬೇಡ ನೀನು. ಯಾವನವನ ಪ್ಲಾಸ್ಟಿಕ್ ಸಾಮಾನುಗಳನ್ನು?
ಮುಚ್ಚಬೇಕು ಬಾಯಿ, ತೆಗ್ದಿದ್ಯ ಅಂದರೆ ನೋಡಿ ಚೆನ್ನಾಗಿರಲ್ಲ. ನನ್ನ ಪಟೇಲಪ್ಪನ ಇದ್ದಿತ್ತಾವಿದ್ದು ಬಿದ್ವಾಳೆ ಆಗ್ತಾನೆ ಅನ್ಕೊಂಡಿದ್ಯಾ? ಅಪ್ಪನ ದಳ್ಳಾಳಿ ಊರೂರು ಸುತ್ತಾ ಇರ್ತಾನೆ, ನೀನು ಬಂಡವಾಳ ಅಂತ ತಿಳಿದಂತ ಅನ್ಕೊಂಡಿದ್ಯಾ? ಈ ಸತಿ ಅಪ್ಪನ ಮಾತು ನಂಬಿಲ್ಲ, ಇನ್ನೊಂದು ಸತಿ ಹೇಳ್ತೀನಿ ನಿಂಗ. ಅಲ್ಲೇ ಬಂದು ಆ ಕೊಚ್ಚಿ ಬಿಸಾಕ್ಬಿಡ್ತೀನಿ, ಜೈಲ್ಗೆ ಹೋದ್ರೂ ಪರವಾಗಿಲ್ಲ.
ಲೇ, ನೀನು ಬಾಯಿ ಮುಚ್ಕೊಂಡು ಹೋಗಲೇ, ಹೋಗ ನೀನು.
ನೀನು ಹೋಗೆ ಹೋಗೆ ಒಳಕೋ. ಇವಳನ್ನ ಯಾರು ಅಷ್ಟು ಅದ್ಬಸ್ತಾಗಿಕ್ಬೇಕು, ಇಲ್ಲ ಅಂತಂದರೆ ನಮ್ಮ ಅಪ್ಪನ ಮಾನ ಮರ್ಯಾದೆ ತೆಗೆದುಬಿಡ್ತಾಳೆ ಇವಳು.
ಮುಂದುವರಿಯುವುದು.